ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಗಮನಿಸಿರ್ಬೋದು, ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ಹದಿಹರೆಯದ ಹುಡುಗಿಯರಲ್ಲಿ ಮತ್ತು ಈ ಗರ್ಭಿಣಿ ಬಾಣಂತಿಯರಲ್ಲಿ ಅವಾಗವಾಗ ತಲೆನೋವು, ತಲೆ ಸುತ್ತು ಕಾಣಿಸ್ಕೊಳ್ಳೋದು, ಆಯಾಸ ಆಗೋದು, ಮತ್ತು ಕೈ ಉಗುರುಗಳೆಲ್ಲ ಬೆರಳುಗಳೆಲ್ಲ ಬೆಳ್ಚಿ ಬಿಟ್ಕೊಳ್ಳೋದು, ಈ ನಾಲ್ಗೆ, ಕಣ್ಣು ಇಲ್ಲೆಲ್ಲ ವೈಟ್ ಪೇಲಾಗಿ ಕಾಣಿಸೋದು, ಇದನ್ನೆಲ್ಲ ಗಮನಿಸಿರ್ತೀರ. ಇದೆಲ್ಲ ಯಾವ ಕಾರಣಕ್ಕಾಗತ್ತೆ, ಅದಕ್ಕೆಲ್ಲ ಏನು Blood ಟೆಸ್ಟ್ಗಳು ಮಾಡ್ತೀವಿ, ಅದಕ್ಕೆಲ್ಲ ಏನು ಪ್ರಿಕಾಷನ್ಸ್ ತಗೋತಾರೆ, ಅದನ್ನೆಲ್ಲ ಇವತ್ತು ನಾನು ನಿಮಗೆ ಹೇಳ್ತಾ ಬರ್ತೀನಿ. ಗ್ಲೋಬಿನ್ ಅನ್ನೋ ಒಂದು ಪ್ರೋಟೀನ್ ಅಂಶ ಇರುತ್ತೆ, ಅದರ ಒಂದು ಕಡಿಮೆ ಪ್ರಮಾಣದಿಂದ ಈ Anemia ಲಕ್ಷಣ ಕಾಣಿಸ್ಕೊಳ್ಳೋದು. ಮಕ್ಕಳಲ್ಲಿ ಈ ಜಂತು ಪ್ರಮಾಣ ಹೆಚ್ಚಾದಾಗ, ಇಲ್ಲ ಅವ್ರಿಗೆ ಸರಿಯಾದ ರೀತಿಯ ನ್ಯೂಟ್ರಿಷನ್ಸ್ ಫುಡ್ ಸಿಗದೆ ಹೋದಾಗ, ಮಹಿಳೆಯರು ಯೂಶಲಿ ಮನೇಲಿರೋಂಥ ಎಲ್ಲ ಮೆಂಬರ್ಸ್ಗಳ ಬಗ್ಗೆನೂ ತುಂಬ care ಮಾಡ್ತಾರೆ, ಅವ್ರ ಬಗ್ಗೆನೇ care ಮಾಡ್ಕೊಳ್ಳೋದಿಲ್ಲ, ಸರಿಯಾದ ರೀತಿಯಲ್ಲಿ ತಿನ್ಲಿಕ್ಕೆ ಹೋಗಲ್ಲ. ಈ ಬಾಣಂತಿಯರಲ್ಲಿ ಈ ಕಟ್ಟುನಿಟ್ಟಿನ ಬಾಣಂತನ ಅಂತ ಹೇಳ್ತಾರೆ, ಯಾವ್ದನ್ನ ತಿನ್ಬಾರ್ದು, ಮಗುಗೆ ತೊಂದರೆ ಆಗುತ್ತೆ, ಮಗು ಶೀತ ಆಗುತ್ತೆ, ನೆಗಡಿ ಆಗುತ್ತೆ ಅಂತೇಳಿ ಫ್ರೂಟ್ಸ್ಗಳು ಕೊಡಲ್ಲ, ಅವ್ರಿಗೆ ಒಂದು ಸರಿಯಾದ ರೀತಿಯಲ್ಲಿ ಆಹಾರನೇ ಸರಿಯಾಗಿ ಕೊಡಲ್ಲ, ಜಾಸ್ತಿ ನೀರು ಕುಡಿಯೋದಕ್ಕೂ ಬಿಡೋದಿಲ್ಲ. ಅಂತ ಒಂದು ಸನ್ನಿವೇಶ ಇದ್ದಾಗ ಈ Anemia ಕೆಲವರಿಗೆ ಕಾಣಿಸ್ಕೊಳ್ಳುತ್ತೆ. ನಾವು ಲ್ಯಾಬ್ಗಳಲ್ಲಿ H B, C B C ಮತ್ತು ಫೆರಿಟಿನ್, ಬಿ ಟ್ವೆಲ್ ಅನ್ನೋ Blood ಇನ್ವೆಸ್ಟಿಗೇಷನ್ಸ್ಗಳು ಮಾಡ್ತೀವಿ ನಾವು. ಹಿಮೋಗ್ಲೋಬಿನ್ ಅಂಶ ಅದು ಚೆನ್ನಾಗಿದ್ರೆ ನಮ್ಮ ದೇಹಕ್ಕೆ ರಕ್ತದ ಮುಖಾಂತರ ಆಕ್ಸಿಜನ್ನ ನೀಟಾಗಿ ಸಪ್ಲೈ ಮಾಡುತ್ತೆ, ಅದರಿಂದ ಯಾವುದೇ ಥರ ತೊಂದರೆಗಳು ಕಾಣಿಸ್ಕೊಳ್ಳಲ್ಲ. ಅದರ ಪ್ರಮಾಣ ಕಡಿಮೆ ಆಗಿದೆ ಅಂತ ಗೊತ್ತಾದಾಗ ಯೂಶಲಿ Blood ಟೆಸ್ಟಲ್ಲಿ ಈ ಮಹಿಳೆಯರಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಇಂದ ಸಿಕ್ಸ್ಟೀನ್ ಒಳಗಡೆ ಇರುತ್ತೆ, ಪುರುಷರಲ್ಲಿ ತರ್ಟೀನ್ ಟು ಸೆವೆಂಟೀನ್ ಒಳಗಡೆ ನಾರ್ಮಲ್ ರೇಂಜ್ ಇರುತ್ತೆ. ಆ ರೇಂಜ್ ಒಳಗಡೆ ಇದೆ ಅಂದಾಗ ಅದು ನಾರ್ಮಲ್. ಯೂಶಲಿ ಈ ಮೋ ಲೆಸ್ ದ್ಯಾನ್ ಸಿಕ್ಸ್ ಇದೆ ಅಂದಾಗ ಅದು ತುಂಬ ಕ್ರಿಟಿಕಲ್ ಕಂಡೀಷನ್ ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ Blood ಟ್ರಾನ್ಸ್ಫ್ಯೂಷನ್ ಅವಶ್ಯಕತೆ ಕೂಡ ಬೇಕಾಗುತ್ತೆ. ಈ ಪ್ರಿಕಾಷನ್ಸ್ ಅನ್ನೋ ಒಂದು ಮಟ್ಟದಲ್ಲಿ ನಾವು ಹೇಳಬೇಕಂದ್ರೆ ಸೊಪ್ಪು, ತರಕಾರಿಗಳು, ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ಗಳು. ಈ ಸೊಪ್ಪುಗಳಲ್ಲಿ ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ತಿನ್ನೋದ್ರಿಂದ, ಈ ನೆಲ್ಲಿಕಾಯಿ ಮತ್ತು ಬೆಲ್ಲ, ಬೀಟ್ರೂಟು ಇದರಲ್ಲೆಲ್ಲ ಐರನ್ ಕಂಟೆಂಟ್ ಪ್ರಮಾಣ ಜಾಸ್ತಿ ಇರುತ್ತೆ. ಈ ಮೊಳಕೆ ಕಾಳು ತಿನ್ನೋದಾಗಲಿ, ಈ ದ್ವಿದಳ ಧಾನ್ಯಗಳು ಅಂತ ಹೇಳ್ಬರ್ತೀವಿ, ಕಾಳುಗಳು, ಅದೆಲ್ಲ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾ ಬಂದರೆ ಈ Anemia ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ, ಒಳ್ಳೆ ನ್ಯೂಟ್ರಿಷನ್ ಫುಡ್ನ ತಗೊಳ್ಳಿ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.